ವಾಸ್ತುಶಾಸ್ತ್ರದ ಪ್ರಕಾರ ಮರವು ಅಲಂಕಾರ ಮಾತ್ರವಲ್ಲ, ಜೀವ ನೀಡುವ ಶಕ್ತಿಯೂ ಆಗಿದೆ. ಪ್ರತಿಯೊಂದು ಮರವು ತನ್ನದೇ ಆದ ಶಕ್ತಿಯನ್ನು ಹೊಂದಿರುತ್ತದೆ. ಉದಾಹರಣೆಗೆ, ಸಾಗುವಾನ್ ಶಕ್ತಿ ಮತ್ತು ಬಾಳಿಕೆಗಾಗಿ, ಬೇವು ಶುದ್ಧತೆಗಾಗಿ, ಪೂಜಾ ಸ್ಥಳಗಳಿಗೆ ಪವಿತ್ರವಾದ ಶ್ರೀಗಂಧ, ಮಾವು ಮತ್ತು ಹಲಸು ಸಾಮಾನ್ಯ ಪೀಠೋಪಕರಣಗಳಿಗೆ ಬಳಸಲಾಗುತ್ತದೆ. ಈಗ ಮುಖ್ಯ ಬಾಗಿಲಿನ ಬಗ್ಗೆ ಮಾತನಾಡೋಣ. ಮುಖ್ಯ ಬಾಗಿಲನ್ನು ಮನೆಯ ಮುಖ್ಯ ಬಾಗಿಲು ಎಂದು ಕರೆಯಲಾಗುತ್ತದೆ. ಇದನ್ನು ಘನ, ಟೊಳ್ಳಾದ ಮತ್ತು ಉತ್ತಮ ಮರದಿಂದ ಮಾಡಬೇಕು. ಸಾಗುವಾನ್ನಂತೆ ಹಳೆಯ ಅಥವಾ ಮುರಿದ ಮರವನ್ನು ತಪ್ಪಿಸಿ. ಇದು ನಕಾರಾತ್ಮಕ ಶಕ್ತಿ. ಮತ್ತು ಪೀಠೋಪಕರಣಗಳನ್ನು ದಕ್ಷಿಣ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇರಿಸಿ. ಯಾವಾಗಲೂ ದೇವಾಲಯವನ್ನು ಈಶಾನ್ಯದಲ್ಲಿ ಇರಿಸಿ. ಮತ್ತು ನೆನಪಿಡಿ, ಹಾಸಿಗೆಯ ಮೇಲಿನ ಮರದ ಕಿರಣವು ಒತ್ತಡವನ್ನು ಹೆಚ್ಚಿಸುತ್ತದೆ. ನಾವು ಮರದ ನೆಲದ ಬಗ್ಗೆ ಮಾತನಾಡಿದರೆ, ಮರದ ನೆಲವು ನೆಲಕ್ಕೆ ಸಂಪರ್ಕ ಹೊಂದಿದೆ. ಪೂರ್ವ ಅಥವಾ ಉತ್ತರದಲ್ಲಿ, ದಕ್ಷಿಣದಲ್ಲಿ ತಿಳಿ ಬಣ್ಣಗಳು ಮತ್ತು ಪಶ್ಚಿಮದಲ್ಲಿ ಆಳವಾದ ಬಣ್ಣಗಳನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ನಾವು ಎಚ್ಚರಿಕೆಯ ಬಗ್ಗೆ ಮಾತನಾಡಿದರೆ, ಬಿದ್ದ ಅಥವಾ ಮುರಿದ ಮರವನ್ನು ಎಂದಿಗೂ ಬಳಸಬೇಡಿ. ಇವು ನಿಶ್ಚಲವಾದ ಭಾರೀ ಶಕ್ತಿಯನ್ನು ಹೊಂದಿವೆ. ಈಗ ನಾವು ಚಿತ್ರಕಲೆ ಮತ್ತು ಚಿಹ್ನೆಗಳ ಬಗ್ಗೆ ಮಾತನಾಡಿದರೆ, ಮನೆಯ ಕೆಲವು ಭಾಗಗಳಲ್ಲಿ ಶುಭ ಚಿಹ್ನೆಗಳು ಇರುತ್ತವೆ. ಕಮಲ, ಕಲ್ಪವೃಕ್ಷ, ಓಂ ಇತ್ಯಾದಿಗಳಂತೆ. ಮರದ ಚಿತ್ರಕಲೆಯನ್ನು ಶಾಂತಿ ಮತ್ತು ಸಮೃದ್ಧಿಯನ್ನು ಆಹ್ವಾನಿಸಲು ಪ್ರೋತ್ಸಾಹಿಸಲಾಗುತ್ತದೆ. ಆದ್ದರಿಂದ ಬನ್ನಿ, ಮರದಿಂದ ಅಲಂಕರಿಸಿ, ಜೀವನವನ್ನು ರೂಪಿಸಿ.